ಶ್ವೇತಾ ಹಾಗೆ ಜಾನಕಿ ಇಬ್ರು ಆರಾಧ್ಯ ವರ್ತನೆಗೆ ಶಾಕ್ ಆಗಿ ಹೋಗಿದ್ದಾರೆ. ಹೇಗಾದ್ರೂ ಮಾಡಿ ಅವಳಿಗೆ ಬುದ್ಧಿ ಕಲಿಸ್ಲೇಬೇಕು ಅಂತ ಫಿಕ್ಸ್ ಆಗಿ ಹೋಗಿದ್ದಾರೆ ಇಬ್ರು. ಯಾವುದೇ ಕಾರಣಕ್ಕೂ ಆರಾಧ್ಯ ಸಂತೋಷವಾಗಿ ಇರಬಾರ್ದು, ಅವಳ ಜೀವನವೂ ಹಾಳಾಗ್ಬೇಕು, ಜೊತೆಗೆ ಈ ಆಸ್ತಿ ನನ್ನ ಮಕ್ಕಳಿಗೆ ಸೇರ್ಬೇಕು ಅಂತ ಜಾನಕಿ ಯೋಚನೆ ಮಾಡ್ತಾ ಇದ್ರೆ, ಶ್ವೇತಾ ಮಾತ್ರ ಹೇಗಾದ್ರೂ ಅಭಯ್ನ ತನ್ನವನನ್ನಾಗಿ ಮಾಡ್ಕೋಬೇಕು ಅಂತ ಯೋಚಿಸ್ತಾ ಇದ್ದಾಳೆ. ಆಗ್ಲೇ ಅವಳಿಗೆ ನೆನಪಾಗಿದ್ದು ಅಭಿರಾಮ್. ಅವಳ ತಲೆಯಲ್ಲಿ ಯಾವುದೋ ಒಂದು ಖತರ್ನಾಕ್ ಐಡಿಯಾ ಕೂಡ ಹೊಳೆಯುತ್ತೆ. ಆದ್ರೆ ಅಭಿನ ಕಾಂಟ್ಯಾಕ್ಟ್ ಮಾಡೋಕೆ ಅವನ ನಂಬರ್ ಇಲ್ಲ ಶ್ವೇತಾ ಬಳಿ. ಏನ್ ಮಾಡೋದು ಅಂತ ಯೋಚನೆಯಲ್ಲಿ ಮುಳುಗಿ ಹೋಗ್ತಾಳೆ ಶ್ವೇತಾ. ರಾತ್ರಿ ತನ್ನ ರೂಮಲ್ಲಿ ಮಲಗಿರೋ ಆರಾಧ್ಯಾಗೆ ಈ ದಿನ ಅವಳ ಪ್ರವರ್ತನೆಯನ್ನ ನೆನೆದು ಅವಳಿಗೆ ಆಶ್ಚರ್ಯ ಆಗ್ತಾ ಇದೆ. ಎಷ್ಟು ಧೈರ್ಯವಾಗಿ ಮಾತಾಡ್ದೆ ಇವತ್ತು. ನನ್ನ ಮಾತನ್ನ ಕೇಳಿ ಚಿಕ್ಕಮ್ಮ ಬಾಯಿ ಮುಚ್ಕೊಂಡ್ರು. ಅಸಲಿಗೆ ನಾನು ಹಾಗೆ ಮಾತಾಡಿದ್ದು ಕರೆಕ್ಟಾ? ನಾನು ಆಸ್ತಿನ ಬರ್ಕೊಡಲ್ಲ ಅಂದ್ರೆ ಚಿಕ್ಕಮ್ಮ ಸುಮ್ನೆ ಆಗ್ತಾರಾ ಅಂತ ಏನೇನೋ ಯೋಚನೆ ಮಾಡ್ತಾ ನಿದ್ರೆ ಮಾಡ್ದೆ ಆ ಕಡೆಯಿಂದ ಈ ಕಡೆ ಓಡಾಡ್ತಿದ್ದಾಳೆ ಆರಾಧ್ಯ. ಅಷ್ಟ್ರಲ್ಲೇ ಅವಳಿಗೆ ಅಭಯ್ ನೆನಪಾಗತ್ತೆ. ಇಷ್ಟು ಧೈರ್ಯ ಎಲ್ಲಿಂದ ಬಂತು ನಿನಗೆ? ನನ್ ಜೊತೆಗ್ ಮಾತಾಡಿದ ಹಾಗೆ ನಿನ್ನ ಚಿಕ್ಕಮ್ಮನ್ ಜೊತೆಗೂ ಮಾತಾಡಬಹುದು ಅಲ್ವಾ ಅಂತ ಹೇಳಿದ ಅಭಯ್ ಮಾತುಗಳು ನೆನಪಾದ ಕೂಡ್ಲೆ ಒಂದು ಕಡೆ ಕೂರ್ತಾಳೆ ಆರಾಧ್ಯ. I love you ಆರು ಅಂತ ಅಭಯ್ ಹೇಳಿದ ಮಾತುಗಳು ಪದೇ ಪದೇ ನೆನಪಾಗ್ತಾ ಇದ್ರೆ, ಆ ಮಾತನ್ನ ಅಭಯ್ ಹೇಳೋವಾಗ ಯಾವ ರೀತಿ ಫೀಲ್ ಆಗಿತ್ತೋ ಈಗ್ಲೂ ಕೂಡ ಹಾಗೆ ಫೀಲ್ ಆಗ್ತಾ ಇದೆ ಆರಾಧ್ಯಾಗೆ ಆ ಮಾತುಗಳನ್ನ ನೆನಪಿಸ್ಕೊಂಡ್ರೆ. Abhay, I love you too. ನನ್ನ ಮನದ ತುಂಬೆಲ್ಲ ನಿನ್ನ ಹೆಸರೇ ತುಂಬ ಹೋಗಿದೆ. ಏನು ಮಾಯೆ ಮಾಡಿದ್ಯೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಅಂತ ತನ್ನ ಹೃದಯದ ಮೇಲೆ ಕೈ ಇಟ್ಕೊಂಡು ಇಲ್ಲಿದೆಯಾ ಅಭಯ್ ನೀನು? ನೀನು I love you ಹೇಳಿದ ಕೂಡ್ಲೆ ನಾನು ಕೂಡ ನನ್ನ ಮನದ ಮಾತನ್ನ ನಿನಗೆ ಹೇಳ್ಬೇಕಿತ್ತು. ಈ ಆರಾಧ್ಯ ಯಾವಾಗ್ಲೂ ಲೇಟೆ, ಆದ್ರೆ ನೀನು ನನ್ನ ಕಣ್ಮುಂದೆ ಬಂದ ಕೂಡ್ಲೆ ನನ್ನ ಮನದ ಮಾತನ್ನ ಹೇಳಿಬಿಡ್ತೀನಿ ಅಂದ್ಕೊಳ್ತಾಳೆ ಆರಾಧ್ಯ. ಇತ್ತ ಸಂಜೆ ಮನೆಗೆ ಬಂದ ಅಭಯ್ ಆರಾಧ್ಯ ಅವಳು ಚಿಕ್ಕಮ್ಮ ಅವ್ರ ಜೊತೆ ಹೋಗಿರೋದನ್ನ ಕಂಡು, ಯಾಕಾರು ನನಗೆ ಹೇಳ್ದೆ ಹೋಗಿದೀಯಾ? ನನಗೆ ಹೇಳ್ದೆ ಹೋಗೋಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ಮೊದ್ಲೇ ಹುಡ್ಗಿ ನಾಚಿಕೆ ಜಾಸ್ತಿ ಅಂತ ನಾನೇ ಮೊದ್ಲು ಪ್ರಪೋಸ್ ಮಾಡಿದ್ರೆ ನೀನು ಕೂಡ ಒಪ್ಕೊಳ್ತೀಯ ಅನ್ಕೊಂಡೆ. ನಾನು ನಿನ್ ಹತ್ರಕ್ಕೆ ಬಂದ ಕೂಡ್ಲೆ ನಿನ್ನಲ್ಲಿ ಆಗೋ ಬದಲಾವಣೆಗಳು ಎಲ್ಲವೂ ನನಗೆ ಗೊತ್ತು. ಅವೆಲ್ಲವೂ ನಾನಂದ್ರೆ ನಿನಗೆ ಪ್ರೀತಿ ಇಲ್ಲದೆ ಆಗತ್ತಾ? ಒಂದ್ ವೇಳೆ ಪ್ರೀತಿ ಇದ್ರೆ ಹೇಳ್ದೆ ಯಾಕೆ ಹಾಗೆ ಹೋದೆ? ನೀನೇ ಮೊದ್ಲು ನನ್ನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಪ್ರಾಣ ಹೋಗಿದ್ರು ಕೂಡ ನಾನು ನಿನ್ನನ್ನ ನನ್ನಿಂದ ದೂರ ಕಳಿಸ್ತಾ ಇರ್ಲಿಲ್ಲ.
ಆದ್ರೂ ಸಡನ್ ಆಗಿ ನಿನಗೆ ನಿನ್ನ ಚಿಕ್ಕಮ್ಮ ಅವ್ರ ಮೇಲೆ ಅಷ್ಟೊಂದು ಪ್ರೇಮ ಎಲ್ಲಿಂದ ಬಂತೆ? ಅವರು ಕರೆದ ಕೂಡ್ಲೆ ನನ್ನನ್ನ ಕೂಡ ಮರ್ತು ಹೋಗ್ಬಿಟ್ಟಿದೀಯಲ್ಲೇ. ನೀನು ನನ್ನ ಮಾತಿಗೆ ಉತ್ತರ ಕೊಡ್ಲಿಲ್ಲ, ರಾತ್ರಿ ಆದ್ರೂ ಏನು ಹೇಳಲಿಲ್ಲ. ಹೋಗ್ಲಿ ಬೆಳಗ್ಗೆ ಆದ್ರೂ ಮಾತಾಡೋಣ ಅನ್ಕೊಂಡ್ರೆ ಎಮರ್ಜೆನ್ಸಿ ಕೆಲ್ಸ ಬಂದು ಆಫೀಸಿಗೆ ಹೋಗ್ಲೇಬೇಕಾಗಿ ಬಂತು. ಅದಕ್ಕೆ ನಿನ್ ಜೊತೆಗೆ ಮಾತಾಡೋಕ್ಕೂ ಆಗ್ಲಿಲ್ಲ. ಹೋಗ್ಲಿ ನೀನಾದ್ರೂ ಒಂದ್ ಫೋನ್ ಮಾಡಬಹುದು ಅಲ್ವಾ ಅಂದ್ಕೊಳ್ತಾನೆ ಅಭಯ್. ಆದ್ರೆ ಅಭಯ್ಗೆ ಗೊತ್ತಿಲ್ಲ ಆರಾಧ್ಯ ಚಿಕ್ಕಮ್ಮ ಅವಳಿಗೆ ಫೋನ್ ಮಾಡೋಕೆ ಅವಕಾಶ ಮಾಡ್ಕೊಡೋದಿಲ್ಲ ಅನ್ನೋ ವಿಚಾರ. ಹೋಗ್ಲಿ ನೀನು ನನ್ನನ್ನ ನೆನಪು ಮಾಡ್ಕೊಳ್ತಾ ಇದೀಯಾ ಆರು? ನಿಜವಾಗ್ಲೂ ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ವಾ? ನಿನ್ ಬಗ್ಗೆ ಯೋಚಿಸ್ತಾ ಇದ್ರೆ ನಿದ್ರೆ ಕೂಡ ಬರ್ತಾ ಇಲ್ಲ ಕಣೆ ನನಗೆ. ಏನ್ ಮಾಡ್ತಾ ಇದೀಯಾ ನೀನು? ಚೆನ್ನಾಗಿ ನಿದ್ರೆ ಮಾಡ್ತಿದ್ಯಾ ಇಲ್ಲ ನನ್ ಹಾಗೆ ನೀನು ಕೂಡ ನಿದ್ರೆ ಮಾಡ್ದೆ ಯೋಚಿಸ್ತಾ ಇದೀಯಾ? ನಾನು ಬೆಳಗ್ಗೆ ಬೇಗ ಆಫೀಸಿಗೆ ಹೋಗ್ಬೇಕು, ಹಾಗಾಗಿ ಬೇಗ ಮಲಗ್ಬೇಕು ಅಂತ ಅಂದುಕೊಂಡು ಹೊಳಿತಾ ಇರೋ ಚಂದ ಮಾಮನನ್ನ ನೋಡಿ I love you ಆರು ಅಂತ ಹೇಳಿ ಹರ್ಷ್ ಪಕ್ಕ ಮಲಗ್ತಾನೆ ಅಭಯ್. ಆದ್ರೆ ಇತ್ತ ಅಭಿ ಒಂದು ಬಾರಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ ಕುಡ್ಕೊಂಡು. ನಾನು ಡೈರೆಕ್ಟ್ ಆಗಿ ಅಖಾಡಕ್ಕೆ ಇಳಿದ್ರೆ ಹೇಗಿರುತ್ತೆ, ನನ್ನನ್ನ ಎದುರು ಹಾಕೊಂಡ್ರೆ ಏನಾಗತ್ತೆ ಅಂತ ನಿನಗೆ ಇನ್ ಮುಂದೆ ಗೊತ್ತು ಮಾಡಿಸ್ತೀನಿ ಅಂತ ನಗ್ತಾ ಇದ್ದಾನೆ ಅಭಿ. ಮಾರನೇ ದಿನ ದೀಪಕ್ ಅಭಯ್ ಮನೆಗೆ ಬರ್ತಾನೆ. ದೀಪಕ್ನ ನೋಡಿ ಒಂದು ಸ್ಮೈಲ್ ಕೊಟ್ಟ ಅಭಯ್, ನೀನೇನ್ ದೀಪಕ್ ಇಲ್ಲಿ ಅಂತ ಕೇಳ್ತಾನೆ. ನಿನ್ ಹತ್ರ ಮಾತಾಡ್ಬೇಕು ಅಂತ ಬಂದೆ ಅಭಯ್, ಅಭಿ ಬಗ್ಗೆ. ಆರಾಧ್ಯ ಮತ್ತೆ ನೀನು ಇಬ್ರು ಚೆನ್ನಾಗಿದ್ದೀರಾ ಅಲ್ವಾ ಅಂತ ಕೇಳ್ತಾನೆ ದೀಪಕ್. ಅಭಿರಾಮ್ ಹೆಸರನ್ನ ಕೇಳಿದ ಕೂಡ್ಲೆ ಅಭಯ್ ಮುಖದಲ್ಲಿ ಕೋಪ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಆರಾಧ್ಯ ಮತ್ತೆ ನಾನು ಇಬ್ರು ಚೆನ್ನಾಗಿದ್ದೀವಿ. ಆರಾಧ್ಯ ಅವರ ಊರಿಗೆ ಹೋಗಿದ್ದಾಳೆ. ಆದ್ರೆ ಆ ಅಭಿ ಬಗ್ಗೆ ನನ್ನ ಹತ್ರ ಮಾತಾಡೋಕೆ ಏನಿದೆ ಅಂತ ಕೇಳ್ತಾನೆ ಅಭಯ್. ಇದೇ ಅಭಯ್, ಅಭಿ ಬಗ್ಗೆ ಎಲ್ಲವೂ ಗೊತ್ತಾದ್ಮೇಲೆ ಭವಾನಿ ಅವರು ಅವನನ್ನ ಬಿಟ್ಟು ಡೆಲ್ಲಿಗೆ ಹೋದ್ರು. ಆರಾಧ್ಯ ತನ್ನಿಂದ ದೂರ ಆಗೋದಕ್ಕೆ, ತನ್ನ ತಾಯಿ ತನ್ನನ್ನ ಬಿಟ್ಟು ದೂರ ಹೋಗೋದಕ್ಕೆ ಎಲ್ಲದಕ್ಕೂ ನೀನೇ ಕಾರಣ ಅಂತ ಕೋಪದಿಂದ ಕುದೀತಾ ಸೈಕೋ ಹಾಗೆ ಆಡ್ತಾ ಇದ್ದ ಅಭಿ ಇತ್ತೀಚೆಗೆ ತುಂಬಾ ಖುಷಿಯಾಗಿದ್ದಾನೆ. ಅವನಿಗೆ ದ್ವೇಷ ಇರೋದು ನಿನ್ ಮೇಲೆ ಮಾತ್ರ. ಹಾಗಾಗಿ ನಿನಗೆ ಏನಾದ್ರೂ ಮಾಡೋ ಪ್ಲಾನ್ ಮಾಡ್ಕೊಂಡಿದ್ದಾನೆ ಅನ್ಸತ್ತೆ, ಅಥವಾ ಏನಾದ್ರೂ ಮಾಡಿರಬಹುದು ಕೂಡ. ಹಾಗಾಗಿ ನೀನು ಎಚ್ಚರವಾಗಿರು ಅಂತ ಹೇಳೋಕೆ ಬಂದೆ ಅಂತಾನೆ ದೀಪಕ್. ಹೌದು ದೀಪಕ್, ನೀನು ಹೇಳಿದ್ದು ನಿಜಾನೇ. ಅವನು ಏನೋ ಮಾಡಿದಾನೆ, ಆದ್ರೆ ಅದ್ರಿಂದ ನನಗೆ ಯಾವುದೇ ರೀತಿ ನಷ್ಟ ಇಲ್ಲ. ನೀನೇನು ತಲೆ ಕೆಡಿಸ್ಕೋಬೇಡ. ಅವನು ಮತ್ತೆ ಏನಾದ್ರೂ ನನ್ನ ಹಾಗೆ ಆರಾಧ್ಯ ತಂಟೆಗೆ ಬಂದ್ರೆ ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತಾನೆ ಅಭಯ್ ಮುಷ್ಟಿ ಬಿಗಿ ಮಾಡಿ ಕೋಪದಿಂದ.
ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡಿ ನಂತರ ಅಲ್ಲಿಂದ ಹೊರಡ್ತಾನೆ ದೀಪಕ್. ಆವತ್ತು ರಾತ್ರಿ ದೀಪಕ್ ಮಲಗಿದಾಗ ಅವನ ಫೋನ್ ರಿಂಗ್ ಆಗಿತ್ತು. ಇಷ್ಟೊತ್ತಲ್ಲಿ ಯಾರಪ್ಪ ನನ್ನ ನಿದ್ರೆ ಹಾಳು ಮಾಡೋದಕ್ಕೆ ಕಾಲ್ ಮಾಡಿರೋದು ಅಂತ ಫೋನ್ ನೋಡಿದ್ರೆ ಯಾವುದೋ ಅನ್ನೋನ್ ನಂಬರ್. ಯಾರಿರಬಹುದು ಅಂತ ಕಾಲ್ ರಿಸೀವ್ ಮಾಡಿದ್ರೆ ಆ ಕಡೆಯಿಂದ ಒಂದು ಹುಡುಗಿಯ ವಾಯ್ಸ್ ಕೇಳಿಸುತ್ತೆ. ಹಲೋ, ಯಾರು ಅಂತ ಕೇಳ್ತಾನೆ ಕೋಪದಿಂದಾನೆ ದೀಪಕ್. ಹಲೋ ದೀಪಕ್, ನಾನು ಧನಿಷ್ಠ, ಆರಾಧ್ಯ ಫ್ರೆಂಡ್ ಅಂತಾಳೆ ಅವಳು. ಸರಿ, ಆದ್ರೆ ನನಗ್ಯಾಕೆ ಕಾಲ್ ಮಾಡಿದೀರಾ ಈಗ ಅಂತ ಕೇಳ್ತಾನೆ ಅವನು. ಅದು ಆರಾಧ್ಯ ಹೇಗಿದ್ದಾಳೆ ಅಂತ ವಿಚಾರಿಸೋಣ ಅಂತ ಕಾಲ್ ಮಾಡಿದೆ ಅಂತಾಳೆ ಧನಿಷ್ಠ. ನಾನು ಅಭಯ್ ಮನೆಗೆ ಹೋದಾಗ ಆರಾಧ್ಯ ಅಲ್ಲಿ ಇರ್ಲಿಲ್ಲ. ಅವ್ರ ಚಿಕ್ಕಮ್ಮನ ಜೊತೆಗೆ ಅವರ ಊರಿಗೆ ಹೋಗಿದ್ಲು. ಮತ್ತೆ ಯಾವಾಗ ಬರ್ತಾಳೆ ಅಂತ ನನ್ನನ್ನೇ ಕೇಳ್ಬೇಡ, ನನಗ್ ಗೊತ್ತಿಲ್ಲ, ಬಾಯ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ದೀಪಕ್. ಇತ್ತ ಧನಿಷ್ಠ ಸಿಡುಕು ಮೂತಿ ಸಿಂಗಾರಪ್ಪ ಅಂತ ಬೈಕೊಂಡು ತನ್ನಲ್ಲಿ ತಾನೇ ನಗ್ತಾಳೆ. ದೀಪಕ್ ಮತ್ತೆ ಕಣ್ಣು ಮುಚ್ಚಿ ಮಲಗುವಷ್ಟರಲ್ಲೇ ಅವರ ಮನೆಯ ಡೋರ್ ಸದ್ದಾಗಿತ್ತು. ಅಪ್ಪ ಅಮ್ಮ ಇಬ್ರು ಟ್ಯಾಬ್ಲೆಟ್ಸ್ ತಗೊಂಡು ಮಲಗಿದ್ದಾರೆ. ಇಷ್ಟೊತ್ತಲ್ಲಿ ಅವರಂತೂ ಎದ್ದಿರಲ್ಲ, ಮತ್ ಯಾರಿರ್ಬಹುದು ಅಂತ ತಾನೇ ಎದ್ದು ಬಂದು ಡೋರ್ ತೆಗಿತಾನೆ ದೀಪಕ್. ಡೋರ್ ತೆಗೆದು ನೋಡಿದ್ರೆ ಕಂಠ ಪೂರ್ತಿ ಕುಡಿದು ಕಣ್ಣನ್ನ ದೊಡ್ಡದಾಗಿ ಮಾಡ್ಕೊಂಡು ಕೋಪದಿಂದ ನಿಂತಿದ್ದಾನೆ ಅಭಿರಾಮ್. ನೀನೇನೋ ಇಷ್ಟೊತ್ತಲ್ಲಿ ಅಂತ ದೀಪಕ್ ಕೇಳಿ ಮುಗಿಸೋ ಮೊದಲೇ ದೀಪಕ್ಗೆ ಚೆನ್ನಾಗಿ ಹೊಡೆಯೋಕೆ ಶುರು ಮಾಡ್ತಾನೆ ಅಭಿರಾಮ್. ಏನೋ ನನ್ ಫ್ರೆಂಡ್ ಆಗಿ ಇತ್ಕೊಂಡು ನನಗೆ ಗೊತ್ತಿಲ್ಲದೆ ಆ ಅಭಯ್ನ ಮೀಟ್ ಮಾಡ್ಕೊಂಡು ಬರ್ತೀಯಾ, ನಿಮ್ಗೆಲ್ಲ ಫ್ರೆಂಡ್ಶಿಪ್ ವ್ಯಾಲ್ಯೂನೇ ಗೊತ್ತಿಲ್ಲ ಕಣೋ ಅಂತ ಚೆನ್ನಾಗಿ ಹೊಡಿತಾ ಇದ್ದಾನೆ ಅಭಿ ದೀಪಕ್ಗೆ. ಅವರ ಹೊಡೆದಾಟವನ್ನ ಕೇಳಿ ದೀಪಕ್ ತಂದೆ ತಾಯಿ ಎದ್ದು ಬರ್ತಾರೆ. ಯಾರು ತಡೆದ್ರೂ ಕೂಡ ಅಭಿ ಸುಮ್ನೆ ಆಗ್ತಾ ಇಲ್ಲ. ದೀಪಕ್ಗೆ ಚೆನ್ನಾಗಿ ಹೊಡೆದು ಫ್ರೆಂಡ್ಶಿಪ್ಗೆ ಮೋಸ ಮಾಡೋ ಯಾರನ್ನು ಕೂಡ ನಾನು ಸುಮ್ನೆ ಬಿಡೋದಿಲ್ಲ ಅಂತ ಒಂದಷ್ಟು ದುಡ್ಡನ್ನ ದೀಪಕ್ ಮುಖದ ಮೇಲೆ ಎಸ್ದು ಟ್ರೀಟ್ಮೆಂಟ್ ತಗೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಅವನು ಹೋದ ನಂತರ ದೀಪಕ್ ತಂದೆ ತಾಯಿ ಯಾಕೋ ಇಂಥವ್ರನ್ನೆಲ್ಲ ಫ್ರೆಂಡ್ ಆಗಿ ಮಾಡ್ಕೊಂಡಿದ್ಯಾ ಅಂತ ಕೇಳಿದಾಗ ಅಭಿ ಬಗ್ಗೆ ಎಲ್ಲವನ್ನ ಹೇಳ್ತಾನೆ ದೀಪಕ್. ಅವನ್ ಬಗ್ಗೆ ಎಲ್ಲವನ್ನ ತಿಳ್ಕೊಂಡ ದೀಪಕ್ನ ತಂದೆ ತಾಯಿ ಇನ್ ಮುಂದೆ ಅವನ್ ಸಹವಾಸಕ್ಕೆ ಹೋಗ್ಬೇಡ ಅಂತ ದೀಪಕ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಮಾರನೇ ದಿನ ದೀಪಕ್ ಅಡ್ಮಿಟ್ ಆಗಿದ್ದ ಹಾಸ್ಪಿಟಲ್ಗೆ ಬರ್ತಾನೆ ಅಭಿರಾಮ್. ಹಾಸ್ಪಿಟಲ್ನಲ್ಲಿ ಮತ್ತೆ ಅಭಿನ ನೋಡಿದ ದೀಪಕ್ನ ತಂದೆ ತಾಯಿ ಗಾಬರಿ ಆಗ್ತಾರೆ. ಅಭಿ ದೀಪಕ್ ಹತ್ರಕ್ಕೆ ಹೋಗೋಕೆ ಹೋಗ್ತಾ ಇದ್ರೆ ಅವನನ್ನ ತಡೀತಾರೆ ದೀಪಕ್ನ ತಂದೆ ತಾಯಿ. ಅಂಕಲ್, ಆಂಟಿ, ನಾನು ತುಂಬಾ ಒಳ್ಳೆಯವನು, ನಿಮ್ಮ ಮಗನಿಗೆ ಫ್ರೆಂಡ್ಶಿಪ್ ವ್ಯಾಲ್ಯೂನೇ ಗೊತ್ತಿಲ್ಲ.
ನನ್ನ ಜೊತೆ ಇದ್ಕೊಂಡು ನನ್ಗೆ ಮೋಸ ಮಾಡೋಕೆ ನೋಡ್ತಾನೆ, ಅದಕ್ಕೆ ಕೋಪದಲ್ಲಿ ಹೊಡೆದೆ ಅಷ್ಟೆ. ಆದ್ರೆ ನಾನು ಏನೇ ಮಾಡ್ಬೇಕಾದ್ರೂ ಅವನಿಗೆ ಹೇಳೇ ಮಾಡೋದು. ಪ್ಲೀಸ್ ಅವನ ಹತ್ರ ಒಂದ್ ಐದ್ ನಿಮಿಷ ಮಾತಾಡಿ ಹೋಗ್ತೀನಿ ಬಿಡಿ ಅಂತಾನೆ. ಅದಕ್ಕೆ ಒಪ್ಪದ ದೀಪಕ್ನ ತಂದೆ ತಾಯಿ ಅವನನ್ನ ದೀಪಕ್ ಹತ್ರಕ್ಕೆ ಹೋಗೋಕೆ ಬಿಡೋದಿಲ್ಲ. ಕೊನೆಗೆ ತಾನು ನಿಂತಲ್ಲಿಂದನೇ, ದೀಪಕ್, ನಾನು ಆರಾಧ್ಯ ಹತ್ರಕ್ಕೆ ಹೋಗ್ತಾ ಇದ್ದೀನಿ, ಅವಳು ಊರಿಗೆ ಹೋಗ್ತಾ ಇದ್ದೀನಿ, ಅವಳನ್ನ ನನ್ ಜೊತೆ ಕರ್ಕೊಂಡು ಬಂದೇ ಬರ್ತೀನಿ, ಇದನ್ ಹೇಳೋಕೆ ಅಂತಾನೆ ಬಂದಿದ್ದು ಅಂತ ತಾನು ನಿಂತಲ್ಲಿಂದಾನೆ ಕಿರ್ಚ್ತಾ ಹೇಳಿ ಅಲ್ಲಿಂದ ಹೋಗ್ತಾನೆ ಅಭಿರಾಮ್. ಅಭಿ ಮಾತನ್ನ ಕೇಳಿದ ದೀಪಕ್ ಶಾಕ್ ಆಗಿ ಹೋಗ್ತಾನೆ. ಅಂದ್ರೆ ಆರಾಧ್ಯ ಅವಳು ಊರಿಗೆ ಹೋಗಿರೋದು ಅಭಿಗೆ ಗೊತ್ತಾಗಿದೆ ಅಂತ ಆಯ್ತು. ಹೇಗೋ ತಿಳ್ಕೊಂಡಿದ್ದಾನೆ. ಏನು ಆಗ್ಬಾರ್ದು ಅನ್ಕೊಂಡಿದ್ನೋ ಅದೇ ಆಗ್ತಾ ಇದೆ. ಮೊದ್ಲು ಈ ವಿಷಯನ ಅಭಯ್ಗೆ ಹೇಳ್ಬೇಕು ಅಂತ ತಕ್ಷಣ ಅಭಯ್ ನಂಬರ್ಗೆ ಕಾಲ್ ಮಾಡ್ತಾನೆ ದೀಪಕ್. ಆದ್ರೆ ಅಭಯ್ ಮೀಟಿಂಗ್ ಅಲ್ಲಿ ಇದ್ದಿದ್ರಿಂದ ಮೊಬೈಲ್ನ ಸೈಲೆಂಟ್ ಅಲ್ಲಿ ಇಟ್ಟಿದ್ದ. ಹಾಗಾಗಿ ಕಾಲ್ ರಿಸೀವ್ ಮಾಡ್ಲಿಲ್ಲ ಅವನು. ಅಭಯ್ಗೆ ಕಾಲ್ ಮಾಡಿ ಮಾಡಿ ಸಾಕಾಗಿ ಹೋದ ದೀಪಕ್ ಮೊದ್ಲು ಈ ವಿಷಯನ ಅಭಯ್ಗೆ ತಿಳಿಸ್ಲೇಬೇಕು ಅಂತ ತಾನೇ ಅಲ್ಲಿಂದ ಹೋಗೋಕೆ ನೋಡ್ತಾನೆ. ಆದ್ರೆ ನರ್ಸ್ ಹಾಗೆ ಅವನ ತಂದೆ ತಾಯಿ ಈ ಪರಿಸ್ಥಿತಿಯಲ್ಲಿ ನೀನ್ ಹೋಗೋದು ಬೇಡ ಅಂತ ಎಷ್ಟೇ ತಡೆದ್ರೂ ಅವ್ರ ಮಾತನ್ನ ಕೇಳದ ದೀಪಕ್ ಹಠ ಮಾಡಿ ಕೊನೆಗೂ ಅಭಯ್ ಆಫೀಸ್ ಹತ್ರಕ್ಕೆ ಬರ್ತಾನೆ ಅವನ ತಂದೆ ತಾಯಿ ಜೊತೆಗೆ. ಆದ್ರೆ ರಿಸೆಪ್ಷನಿಸ್ಟ್ ಮಾತ್ರ ಅಭಯ್ ಸರ್ ಮೀಟಿಂಗ್ ಅಲ್ಲಿದ್ದಾರೆ, ಅವರನ್ನ ಈಗ ಮೀಟ್ ಮಾಡೋಕ್ಕಾಗಲ್ಲ ಅಂತ ದೀಪಕ್ನ ಒಳಗಡೆಗೆ ಬಿಡೋದೇ ಇಲ್ಲ. ಕೋಪಗೊಂಡ ದೀಪಕ್ ಅಲ್ಲೇ ಇದ್ದ ಗಾಜಿನ ಟೇಬಲ್ ಮೇಲೆ ಹೊಡೆದ ಕೂಡ್ಲೆ ಟೇಬಲ್ ಎಲ್ಲ ಪೀಸ್ ಆಗಿ ಹೋಗಿತ್ತು. ಅವನ ಆ ರೀತಿಯ ವರ್ತನೆಯನ್ನ ನೋಡಿದ ರಿಸೆಪ್ಷನಿಸ್ಟ್ ತಕ್ಷಣ ಅಭಯ್ಗೆ ವಿಷಯವನ್ನ ತಿಳಿಸೋಕೆ ಹೋಗ್ತಾಳೆ. ಅಭಯ್ ತಕ್ಷಣ ಅವ್ರ ಮಾತನ್ನ ಕೇಳಿ ಅಲ್ಲಿಗೆ ಬಂದು ದೀಪಕ್ ಪರಿಸ್ಥಿತಿಯನ್ನ ನೋಡಿ ಶಾಕ್ ಆಗಿ ಹೋಗ್ತಾನೆ. ನೆನ್ನೆ ಬಂದಾಗ ಚೆನ್ನಾಗೇ ಇದ್ದ, ಈಗೇನಾಯ್ತು ಅಂದ್ಕೊಂಡವನು ಇದೇನಿದು ದೀಪಕ್, ಇದೆಲ್ಲ ಹೇಗಾಯ್ತು ಅಂತ ಕೇಳಿದಾಗ ನಡೆದಿದ್ದೆಲ್ಲವನ್ನ ವಿವರಿಸ್ತಾನೆ ದೀಪಕ್ ಅಭಯ್ಗೆ. ಅವನ್ ಮಾತನ್ನ ಕೇಳಿ ಮುಷ್ಟಿ ಬಿಗಿ ಮಾಡಿದ ಅಭಯ್ ಕೋಪದಿಂದ, ನೀನೇನು ಯೋಚನೆ ಮಾಡ್ಬೇಡ, ಎಲ್ಲವನ್ನ ನಾನು ನೋಡ್ಕೊಳ್ತೀನಿ, ನೀನು ರೆಸ್ಟ್ ಮಾಡು ಅಂತ ಅವನನ್ನ ಮತ್ತೆ ಅಲ್ಲಿಂದ ಹಾಸ್ಪಿಟಲ್ಗೆ ಕಳಿಸ್ಕೊಡ್ತಾನೆ. ಇತ್ತ ಆರಾಧ್ಯ ಮಾತುಗಳಿಂದ ಕೆರಳಿ ಕೆಂಡವಾಗಿದ್ದ ಜಾನಕಿ ಆರಾಧ್ಯ ಜೊತೆಗೆ ಬೆಳಗ್ಗೆ ಬೆಳಗ್ಗೆಯೇ ಜಗಳಕ್ಕೆ ನಿಂತಿದ್ದಾರೆ. ಆರಾಧ್ಯ ಕೂಡ ತಾನೇನು ಕಡಿಮೆ ಇಲ್ಲ ಅನ್ನೋವಂತೆ ಜಾನಕಿ ಮಾತುಗಳಿಗೆ ಮಾತು ಕೊಡ್ತಾ ಇದ್ದಾಳೆ. ಇಷ್ಟು ದಿನ ಬಾಯ್ಬಿಟ್ಟು ತನ್ನ ಜೊತೆಗೆ ಮಾತಾಡೋಕ್ಕೂ ಹೆದರ್ತಾ ಇದ್ದ ಆರಾಧ್ಯ ಈಗ ತನಗೆ ಎದುರು ಉತ್ತರ ಕೊಡ್ತಾ ಇರೋದನ್ನ ನೋಡಿ ಜಾನಕಿಯ ಕೋಪ ಮತ್ತಷ್ಟು ಜಾಸ್ತಿ ಆಗಿತ್ತು. ಆರಾಧ್ಯ ಜುಟ್ಟನ್ನ ಹಿಡ್ಕೊಂಡು ಅವಳಿಗೆ ಹೊಡೆಯೋಕೆ ಶುರು ಮಾಡ್ತಾರೆ. ಶ್ವೇತಾ ಕೂಡ ಆರಾಧ್ಯನ ಹಿಡ್ಕೋತಾಳೆ. ಜಾನಕಿಗೆ ಇನ್ನೂ ಸುಲಭವಾಗಿತ್ತು ಆರಾಧ್ಯಗೆ ಹೊಡೆಯೋಕೆ. ರಾಮನಾಥ ಅವರು ತಡೆಯೋಕೆ ಎಷ್ಟೇ ಪ್ರಯತ್ನ ಪಟ್ರು ಶ್ವೇತಾ ಹಾಗೆ ಜಾನಕಿ ಇಬ್ರು ಸೇರಿ ಆರಾಧ್ಯಗೆ ಹೊಡಿತಲೇ ಇದ್ದಾರೆ.
ಅಷ್ಟರಲ್ಲಿಯೇ ಜಾನಕಿ ಕೆನ್ನೆಗೆ ಯಾರೋ ಪಟಾರ್ ಅಂತ ಜೋರಾಗಿ ಬಾರಿಸಿದ್ರು. ಜಾನಕಿ ಕೆನ್ನೆ ಮೇಲೆ ಕೈ ಇಟ್ಕೊಂಡು ತನ್ಗೆ ಹೊಡೆದಿದ್ದು ಯಾರು ಅಂತ ಕೋಪದಿಂದ ನೋಡ್ತಾ ಇದ್ರೆ ಜಾನಕಿಯನ್ನೇ ಕೋಪದಿಂದ ನೋಡ್ತಾ ಇರೋ ಅಭಿ ಕಾಣಿಸ್ತಾನೆ. ಅವನನ್ನ ನೋಡಿದ ಜಾನಕಿ, ನನಗೆ ಹೊಡಿತೀಯೇನೋ, ನಿನ್ಗೆ ಎಷ್ಟು ಧೈರ್ಯ ಇದ್ರೆ ನನಗೆ ಹೊಡಿತೀಯಾ ಅಂತ ಕೇಳ್ತಾರೆ. ಅಷ್ಟೇ, ಮತ್ತೊಂದು ಕೆನ್ನೆಗೂ ಜೋರಾಗಿ ಹೊಡಿತಾನೆ ಅಭಿ. ಆ ಏಟಿಗೆ ಬಾಯಿ ಮುಚ್ಕೊಳ್ತಾರೆ ಜಾನಕಿ. ನೀನ್ಯಾರೇ ನನ್ನ ಆರಾಧ್ಯಾಗೆ ಹೊಡೆಯೋದಕ್ಕೆ? ಸಾಯಿಸ್ಬಿಡ್ತೀನಿ ನಿನ್ನನ್ನ. ಸರಿಯಾದ ಸಮಯಕ್ಕೆ ನಾನು ಬಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಆರಾಧ್ಯಾಗೆ ಏನಾದ್ರೂ ಮಾಡಿ ಬಿಡ್ತಾ ಇದ್ದೆ ಅಲ್ವಾ? ಅಭಯ್ ಒಂದು ಸಲ ನಮ್ಮಿಬ್ರನ್ನ ದೂರ ಮಾಡಿದಾನೆ, ಈಗ ನೀನು ಕೂಡ ನನ್ನ ಆರಾಧ್ಯನ ನನ್ನಿಂದ ಶಾಶ್ವತವಾಗಿ ದೂರ ಮಾಡ್ಬೇಕು ಅಂತ ಇದೆಯಾ? ಇನ್ನೊಂದು ಸಲ ಆರಾಧ್ಯಾಗೆ ಏನಾದ್ರೂ ಮಾಡ್ಬೇಕು ಅಂತ ನೀನು ಆಲೋಚಿಸಿದ್ರು ಕೂಡ ನಿನ್ನನ್ನ ಸಾಯಿಸಿ ಬಿಡ್ತೀನಿ, ಹಳೆ ಮುದುಕಿ ತಂದು ಅಂತ ಜಾನಕಿಗೆ ಬೈತಾ, ಆರಾಧ್ಯ ನಿನ್ಗೇನೂ ಆಗಿಲ್ಲ ಅಲ್ವಾ? ನೀನು ಚೆನ್ನಾಗೇ ಇದೆಯಾ ಅಲ್ವಾ? ನಾನು ಬಂದ್ಬಿಟ್ಟೆ ಕಣೋ, ನಿನ್ಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ನಾನು ಅಂತಾನೆ ಅಭಿ ಆರಾಧ್ಯನ ನೋಡಿ. ಆದ್ರೆ ಆರಾಧ್ಯ ಮಾತ್ರ ಅಭಿನ ನೋಡಿ ಅವನ ಪ್ರೀತಿಯ ಮಾತುಗಳನ್ನ ಕೇಳೋಕಾಗ್ದೆ ಅವನಿಂದ ದೂರಕ್ಕೆ ಜರುಗಿ ನಿಲ್ತಾಳೆ. ಅದನ್ನ ನೋಡಿದ ಅಭಿ, ಆರಾಧ್ಯ ನಾನು ನಿನ್ನ ಅಭಿ, ನೀನು ನನ್ನನ್ನ ನೋಡಿದ ಕೂಡ್ಲೆ ನನ್ನ ಹತ್ರಕ್ಕೆ ಓಡ್ ಬರ್ತೀಯ ಅನ್ಕೊಂಡ್ರೆ ಹೀಗೆ ದೂರಕ್ಕೆ ಹೋಗ್ತಾ ಇದೆಯಲ್ಲ ಯಾಕೆ? I love you Aradhya, I know you love me. ಬಾ, ಇಲ್ಲಿ ಇನ್ನೊಂದು ಕ್ಷಣ ಕೂಡ ಇರ್ಬಾರ್ದು ನಾವು, ನಾವು ನಮ್ಮ ಮನೆಗೆ ಹೋಗೋಣ. ನಿನ್ನನ್ನ ನನ್ನಿಂದ ದೂರ ಮಾಡ್ಬೇಕು ಅಂತ ಯಾರೇ ಅನ್ಕೊಂಡ್ರು ಯಾರನ್ನು ಸುಮ್ನೆ ಬಿಡೋದಿಲ್ಲ ನಾನು ಅಂತ ಆರಾಧ್ಯ ಕೈ ಹಿಡ್ಕೊಳ್ಳೋಕ್ ಹೋಗ್ತಾನೆ ಅಭಿ. ಅವನು ಅವಳ ಕೈಯನ್ನ ಮುಟ್ಟೋ ಮೊದ್ಲೇ ತನ್ನ ಕೈಯನ್ನ ಹಿಂದಕ್ಕೆ ತಗೋತಾಳೆ ಆರಾಧ್ಯ. ಸಾರಿ ಅಭಿ, ನೀನು ಅಂದ್ಕೊಳ್ತಾ ಇರೋ ಹಾಗೆ ನಾನು ನಿನ್ನನ್ನ ಪ್ರೀತಿಸ್ತಾ ಇಲ್ಲ. ನಿನ್ ಮುಖ ನೋಡ್ಬೇಕು ಅಂದ್ರೂ ನನ್ಗೆ ಅಸಹ್ಯ ಅನ್ನಿಸ್ತಾ ಇದೆ. I hate you, ಇಲ್ಲಿಂದ ಹೊರಟ್ ಹೋಗು ಅಭಿ ಅಂತಾಳೆ ಆರಾಧ್ಯ. ಅವಳ ಮಾತನ್ನ ಕೇಳಿ ಶಾಕ್ ಆಗಿ ಹೋಗ್ತಾನೆ ಅಭಿ. ರಾಮನಾಥ ಅವರು, ಯಾರೋ ನೀನು, ಹೋಗೋ ಇಲ್ಲಿಂದ ಅಂತ ಅವನನ್ನ ತಳ್ಳೋಕೆ ನೋಡಿದ್ರೆ ಅವರನ್ನೇ ತಳ್ಳಿ ಬಿಡ್ತಾನೆ ಅಭಿ. ಅದನ್ನ ನೋಡಿದ ಆರಾಧ್ಯ ಅಭಿಗೆ ಹೊಡೆಯೋಕೆ ಹೋದವಳು ಅವನನ್ನ ಮುಟ್ಟೋಕು ಕೂಡ ಇಷ್ಟಪಡದೆ ತನ್ನ ಕೈಯನ್ನ ಹಿಂತೆಗೆದುಕೊಂಡು, ಅವರು ನನ್ನ ತಂದೆ, ಅವ್ರ ಜೊತೆಗೆ ಹೀಗೆಲ್ಲ ಪ್ರವರ್ತಿಸ್ತೀಯ ನೀನು, ಮರ್ಯಾದೆಯಿಂದ ಇಲ್ಲಿಂದ ಹೋಗು ಅಭಿ, ನಾನು ನಿನ್ನನ್ನ ಪ್ರೀತಿಸ್ತಾ ಇಲ್ಲ ಅಂತ ಜೋರಾಗಿ ಹೇಳ್ತಾಳೆ ಆರಾಧ್ಯ. ಪ್ಲೀಸ್ ಆರಾಧ್ಯ, ಹಾಗೆಲ್ಲ ಹೇಳ್ಬೇಡ, ನೀನಿಲ್ಲ ಅಂದ್ರೆ ನಾನು ಬದುಕೋದಿಲ್ಲ. I love you so much, please ನನ್ ಮೇಲೆ ಕೋಪ ಏನಾದ್ರೂ ಇದ್ರೆ ಸಾರಿ ಆಯ್ತಾ ಅಂತ ಬೇಡ್ಕೊಳ್ತಾ ಇದ್ದಾನೆ ಅಭಿ. ಸಾರಿ ಯಾಕ ಅಭಿ?
ನಿನ್ನ ಜೀವನದಲ್ಲಿ ಮಾಡಿರೋ ಯಾವ ತಪ್ಪಿಗಾಗಿ ನೀನು ಸಾರಿ ಕೇಳ್ತಾ ಇದೀಯಾ ಅಂತ ಕೇಳ್ತಾಳೆ ಆರಾಧ್ಯ. ನಾನೇನ್ ತಪ್ಪು ಮಾಡಿದ್ದೀನಿ ಆರಾಧ್ಯ? ನಾನು ಮೊದಲು ಹೇಗಿದ್ದೆ ಅಂತ ನಿನಗೆ ಗೊತ್ತು ಅಲ್ವಾ? ನಾನು ನಿನ್ ಹತ್ರ ಏನು ಮುಚ್ಚಿಟ್ಟಿಲ್ಲ. ಅಮ್ಮ ಕೂಡ ನಿನ್ ಹತ್ರ ಎಲ್ಲವನ್ನ ಹೇಳಿದ್ದಾರೆ ಅಲ್ವಾ ನನ್ ಬಗ್ಗೆ? ಮತ್ತೆ ನೀನು ಯಾವುದ್ರ ಬಗ್ಗೆ ಹೀಗೆಲ್ಲ ಮಾತಾಡ್ತಾ ಇದೀಯಾ ಆರಾಧ್ಯ? ನೀನೇನಾ ಹೀಗೆಲ್ಲ ಮಾತಾಡ್ತಾ ಇರೋದು? ನನ್ನನ್ನ ಪ್ರೀತಿಸ್ತಾ ಇಲ್ವಾ ನೀನು? ಇಲ್ಲ ಆ ಅಭಯ್ ನನ್ ಬಗ್ಗೆ ಏನೇನೋ ಹೇಳಿರೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಹೀಗೆ ಮಾತಾಡ್ತಾ ಇದೀಯಾ ಅಂತಾನೆ ನೋವಿನಿಂದ ಅಭಿ. ನನ್ಗೆ ಯಾರು ಕೂಡ ನಿನ್ ಬಗ್ಗೆ ತಪ್ಪಾಗಿ ಹೇಳಿಲ್ಲ. ನೀನು ಮಾಡಿರೋ ಘನ ಕಾರ್ಯನೇ ಹೇಳಿದ್ದಾರೆ ಅಷ್ಟೇ. ನನಗೆ ನಿನ್ ಬಗ್ಗೆ ನಿಜವೆಲ್ಲ ಗೊತ್ತಾಗಿದೆ ಅಭಿ. ನಿನ್ನ ಹಿಂದಿನ ಜೀವನದ ಬಗ್ಗೆ, ನೀನು ನನ್ನಿಂದ ಮುಚ್ಚಿಟ್ಟಿದ್ದ ಸತ್ಯದ ಬಗ್ಗೆ ಎಲ್ಲವೂ ಗೊತ್ತಾಗಿದೆ ನನಗೆ. ಇನ್ಮುಂದೆ ನೀನು ನನ್ನಿಂದ ದೂರ ಇರು ಅಂತಾಳೆ ಆರಾಧ್ಯ. ನಿನಗೆ ಏನ್ ಗೊತ್ತಾಯ್ತು ನನ್ನ ಬಗ್ಗೆ ಅಂತ ಸೀರಿಯಸ್ ಆಗಿ ಕೇಳ್ತಾನೆ ಅಭಿರಾಮ್. ನೀನು ಅಮೃತ ಜೊತೆ ಹೇಗೆಲ್ಲ ನಡ್ಕೊಂಡೆ ಅಂತ ಚೆನ್ನಾಗೇ ಗೊತ್ತಾಗಿದೆ ನನಗೆ. ನಿನ್ನಂಥವನನ್ನ ಪ್ರೀತಿ ಮಾಡಿ ಜೀವನದಲ್ಲೇ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ಅಸಲಿಗೆ ಅದು ಪ್ರೀತಿಯೇ ಅಲ್ಲ, ನಾನು ನಿನ್ನನ್ನ ಪ್ರೀತಿಸ್ಲೇ ಇಲ್ಲ ಅಂತ ಈಗ ನನಗೆ ಅರ್ಥ ಆಗ್ತಾ ಇದೆ. ಇಷ್ಟು ದಿನ ನಾನು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನೋ ಭ್ರಮೆಯಲ್ಲೇ ಇದ್ದೆ. ಆದ್ರೆ ಈಗ ಆ ಭ್ರಮೆಯಿಂದ ಹೊರಗಡೆ ಬಂದಿದ್ದೀನಿ. ದಯವಿಟ್ಟು ಮತ್ತೆ ನನ್ನ ಜೀವನಕ್ಕೆ ಬರಬೇಡ ಅಂತಾಳೆ ಆರಾಧ್ಯ. ಆರಾಧ್ಯ ಮಾತನ್ನ ಕೇಳಿದ ಅಭಿ ಅವಳ ಭುಜವನ್ನ ಹಿಡಿದು ತನ್ನ ಹತ್ರಕ್ಕೆ ಎಳ್ಕೊಂಡು, ಏನೇ ಸುಮ್ನೆ ಇದ್ರೆ ಅತ್ತಿಯಾಗಿ ಮಾತಾಡ್ತಾ ಇದೀಯಾ? ನೀನು ಬೇಡ ಅಂದ್ರೆ ನಾನು ನಿನ್ನನ್ನ ಬಿಟ್ಬಿಡ್ತೀನಿ ಅಂತ ಅದು ಹೇಗೆ ಅನ್ಕೊಂಡೆ ನೀನು? ಅಭಯ್ ಈಗಾಗ್ಲೇ ಒಂದು ಸಲ ನನ್ನ ಪ್ರೀತಿನ ನನಗೆ ಸಿಗದಂತೆ ಮಾಡಿದಾನೆ. ಮತ್ತೆ ಹಾಗೆ ಆಗೋಕೆ ಬಿಡೋದಿಲ್ಲ ನಾನು. ನನಗೆ ನೀನು ಬೇಕು, ಬೇಕೇ ಬೇಕು. ಎಂತಹ ಪರಿಸ್ಥಿತಿಯಲ್ಲೂ ಕೂಡ ನಾನು ನಿನ್ನನ್ನ ಬಿಟ್ಕೊಡೋದಿಲ್ಲ, ಬಾರೆ ಅಂತ ಆರಾಧ್ಯನ ಎಳ್ಕೊಂಡು ಹೊರಗಡೆಗೆ ಕರ್ಕೊಂಡು ಬರ್ತಾನೆ ಅಭಿ. ಅಭಿ ಬಿಡು ನನ್ನನ್ನ, ನಾನು ಬರೋದಿಲ್ಲ, ನಾನು ಅಭಯ್ ಹೆಂಡ್ತಿ, ನೀನು ಹೀಗೆಲ್ಲ ಮಾಡೋದು ತಪ್ಪು ಅಂತ ಆರಾಧ್ಯ ಅರಚ್ತಾ ಇದ್ರೆ, ನೀನು ಅವನಿಗೆ ಹೆಂಡ್ತಿ, ಅದು ಹೆಸರಿಗೆ ಮಾತ್ರ, ಆದ್ರೆ ನಿನ್ನ ಮನದಲ್ಲಿ ನಾನೇ ತಾನೇ ಇದ್ದೀನಿ. ಅದಕ್ಕೆ ತಾನೇ ನೀನು ಅವನನ್ನ ಬೇಡ ಅಂತ ಬಿಟ್ಟು ನನ್ನ ಹತ್ರಕ್ ಬಂದಿದ್ದು. ಆದ್ರೆ ಈಗ ಯಾಕೆ ಬರ್ತಾ ಇಲ್ಲ ಅಂತ ಕೋಪದಿಂದ ಕಿರಿಚ್ತಾ ಇದ್ದಾನೆ ಅಭಿ. ಯಾಕಂದ್ರೆ ನಾನು ಅಭಯ್ನ ಪ್ರೀತಿಸ್ತಾ ಇದ್ದೀನಿ ಅಂತಾಳೆ ಆರಾಧ್ಯ. ಆರಾಧ್ಯ ತನ್ನ ಜೊತೆಗೆ ಖುಷಿಯಾಗಿ ಬಂದ್ಬಿಡ್ತಾಳೆ ಅನ್ಕೊಂಡಿದ್ದ ಅಭಿ ತಡೆಯೋದಕ್ಕೆ ಈಗ ಅಭಯ್ ಕೂಡ ಇಲ್ಲ ಅಂತ ಸಂತೋಷದಿಂದ ಬಂದಿದ್ದ. ಆದ್ರೆ ತನ್ನ ಬಗ್ಗೆ ಆರಾಧ್ಯಗೆ ಸತ್ಯ ಎಲ್ಲ ತಿಳಿದಿದೆ, ಅವಳು ತನ್ನನ್ನ ನೋಡಿ ಅಸಹ್ಯ ಪಡ್ಕೊಳ್ತಾಳೆ ಅಂತ ಊಹಿಸಿರ್ಲಿಲ್ಲ ಅವನು.
ಅದ್ರಲ್ಲೂ ಆರಾಧ್ಯ ತಾನು ಅಭಯ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳಿದ್ದನ್ನ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಭಿಗೆ. ಕೋಪದಿಂದ ಆರಾಧ್ಯ ಕೆನ್ನೆಗೆ ಒಂದು ಬಾರ್ಸಿ, ನೀನು ಯಾವತ್ತಿದ್ರೂ ನನಗ್ ಮಾತ್ರ ಸ್ವಂತ, ಇನ್ನೊಂದು ಸಲ ಅವನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬೇಡ, ನಿನ್ನ ಮನಸ್ಸಿನಿಂದ ಅವನ ಆಲೋಚನೆಗಳನ್ನ ತೆಗೆದುಹಾಕು, ಇಲ್ಲಾಂದ್ರೆ ನಾನೇ ನೀನು ಅವನನ್ನ ಶಾಶ್ವತವಾಗಿ ಮರೆಯುವಂತೆ ಮಾಡ್ತೀನಿ, ನಿನ್ನ ಆಲೋಚನೆಗಳಲ್ಲಿ ಅಲ್ಲ. ಆ ಅಭಯ್ನ ಈ ಭೂಮಿ ಮೇಲೆ ಶಾಶ್ವತವಾಗಿ ಇರದಂತೆ ಮಾಡ್ತೀನಿ ಅಂತ ಆರಾಧ್ಯ ಬರಲ್ಲ ಅಂದ್ರೂ ಅವಳನ್ನ ಬಲವಂತವಾಗಿ ಎಳ್ಕೊಂಡು ಹೋಗ್ತಾ ಇದ್ದಾನೆ ಅಭಿ. ಅವರನ್ನ ತಡೆಯೋಕೆ ಬಂದ ರಾಮನಾಥ ಅವರನ್ನ ಕೂಡ ತಡೆದು, ಆರಾಧ್ಯ ಮರ್ಯಾದೆಯಿಂದ ಕಾರ್ ಹತ್ತು, ಬೆಂಗಳೂರಿಗೆ ಹೋದ್ ಕೂಡ್ಲೆ ನಮ್ಮಿಬ್ಬರ ಮದ್ವೆ, ಇಲ್ಲ ಆಗಲ್ಲ ಅಂದ್ರೆ ಅಮೃತ ಜೊತೆಗೆ ಹೇಗೆ ನಡ್ಕೊಂಡೆ ಅನ್ನೋದು ನಿನ್ಗೆ ಈಗಾಗ್ಲೇ ಗೊತ್ತಾಗಿದೆ ಅಲ್ವಾ? ನಿನ್ನ ಜೊತೆ ಕೂಡ ಹಾಗೆ ನಡಿಬಾರ್ದು ಅಂದ್ರೆ ಏನು ಮಾತಾಡದೆ ಸೈಲೆಂಟ್ ಆಗಿ ಕಾರ್ ಹತ್ತು ಅಂತ ಅಭಿ ಎಚ್ಚರಿಕೆ ಕೊಟ್ ಕೂಡ್ಲೆ ಭಯ ಆಗತ್ತೆ ಆರಾಧ್ಯಾಗೆ. ರಾಮನಾಥ ಅವ್ರ ಕಡೆಗೊಮ್ಮೆ ನೋಡಿ ತನ್ನನ್ನ ಕರ್ಕೊಂಡು ಹೋಗೋಕೆ ಅಭಯ್ ಬಂದೇ ಬರ್ತಾನೆ ಅನ್ನೋ ನಂಬಿಕೆಯಿಂದ ಕಾರ್ ಹತ್ತುತ್ತಾಳೆ ಆರಾಧ್ಯ. ತಕ್ಷಣ ಅಭಿ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿಂದ ಹೊರಟಿದ್ದ. ಆದ್ರೆ ಇತ್ತ ಶ್ವೇತಾ ಮಾತ್ರ ತಕ್ಷಣ ಅಭಯ್ಗೆ ಕಾಲ್ ಮಾಡಿ ಆರಾಧ್ಯ ಅಭಿ ಜೊತೆ ಹೋದ್ಲು ಭಾವ ಅಂತ ಹೇಳ್ತಾಳೆ. ಅಭಯ್ ಕೂಡ ದೀಪಕ್ ಮಾತುಗಳನ್ನ ಕೇಳಿ ಆರಾಧ್ಯ ಊರಿಗೆ ಬರ್ತಾ ಇದ್ದವನು ಶ್ವೇತಾ ಮಾತುಗಳನ್ನ ಕೇಳಿ ಒಂದೇ ಸಲ ಶಾಕ್ ಆಗಿ ತನ್ನ ಕಾರನ್ನ ನಿಲ್ಲಿಸ್ತಾನೆ. ಕತೆ ಮುಂದುವರಿಯುತ್ತೆ. ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.